ಜಲ್ದಿ ಜಲ್ದಿ ಊಟ ಮಾಡ್ರಪ್ಪ, ಎಷ್ಟು ಹೊಟ್ಟಸ್ಕೊಂಡಿದ್ರು ಏನೋ ಪಾಪ. ಹ್ಞೂ, ಜಲ್ದಿ ಊಟ ಮಾಡ್ರಿ. ಎತ್ಲಾಗನ ನಿಮ್ಮ ಅಜ್ಜಿ ಬಂದ್ಗಂದಾಳ, ಆಮೇಲೆ ಎಲ್ಲ ಹೋಗಿದ್ದಾಳೆ ಅತ್ಲಾಗೆ. ಊಟ ಮಾಡ್ರಿ ಜಲ್ದಿ.
ಉಣ್ಣನ್ನ ಜಲ್ದಿ ಜಲ್ದಿ ಉಣ್ಣಿ ಉಣ್ಣಿ ಎಲ್ಲ. ಆಮೇಲೆ ಅಮ್ಮಮ್ಮ ಬಂದು ನಮ್ಮನ್ನೆಲ್ಲ ಒದ್ದಾಕ್ಬಿಟ್ಟಲ್ಲೇ. ಜಲ್ದಿ ಉಣ್ಣಿ.
ಅಯ್ಯೋ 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 ಅಯ್ಯೋ, ನಿನಗೇನು ಬರಬಾರ್ದು ಬಂದಿತ್ತೆ ಮನೆ ಆಳಿ. ಏ ಸುಮಿ ಅಂಬಾಳೆ, ಯಾರನ್ನು ಕೇಳಿ ಇವ್ರಿಗೆ ಊಟಕ್ಕೆ ಹಾಕಿದೆ ನೀನು? ಅಂದರೆ ಅತ್ತೆ ಅಂದರೆ ಭಯನೇ ಇಲ್ಲ ನಿನಗೆ. ನಾನೇ ಗೊತ್ತಿಲ್ದಲ್ಲೇ ಇವ್ರನ್ನ ಇಲ್ಲಿ ಅಡುಗೆ ರೂಮ್ನಾಗ ಕುಕ್ಕರ್ಸಿ ಕೂಳು ಕೊಡ್ತಾ ಇದೀಯ. ನಿನಗೆ ಎಷ್ಟು ಧೈರ್ಯನೇ ಅವ್ರಿಗೆ ಊಟಕ್ಕೆ ಹಾಕಕ್ಕೆ? ಅಲ್ಲತ್ತೆ, ನಾನೇನು ಕಂಡಾರಿರೋ ಹುಡುಗರಿಗೆ ಕರ್ಕೊಂಬಂದು ಉಣ್ಣಕ್ಕೆ ಹಾಕಿದ್ದೀನಿ ಅತ್ತೆ, ಹಂಗೆ ಮಾತಾಡ್ತೀಯ? ಪಾಪ ಹುಡುಗರು ಬೆಳಗಿಂದ ಹೊಟ್ಟಸ್ಕೊಂಡಿದ್ರು, ಅದಕ್ಕೆ ಕರ್ಕೊಂಬಂದು ಊಟಕ್ಕೆ ಹಾಕಿದೆ. ಅದ್ರಾಗ ಏನು ತಪ್ಪೈತೆ ಅಂತೆ? ಅಷ್ಟಕ್ಕೂ ಅವರು ಸ್ವಂತ ನಿಮ್ಮ ಮಗಳು ಮಕ್ಕಳು ಅತ್ತೆ, ಅಂಥದ್ರಾಗೆ ನೀನು ಇವ್ರಿಗೆ ಹಿಂಗೆ ಮಾಡ್ತೀಯಲ್ಲತ್ತೆ. ಮುಚ್ಚೆ ಬಾಯಿ ಅದು ಅವಳು. ಅದೆಲ್ಲ ನೀನು ಹೇಳ್ಬೇಕಾಗಿಲ್ಲ ನನಗೆ ಗೊತ್ತೈತೆ ಯಾರಿಗೆ ಹೆಂಗೆ ನೋಡ್ಕೊಬೇಕು ಏನು ಮಾಡಬೇಕು ಅನ್ನೋದು. ನಿನ್ನಿಂದ ನಾನು ಪಾಠ ಕಲಿಬೇಕಾಗಿಲ್ವೇ? ಈ ಮನೆಗೆ ಯಜಮಾನಿ ನೀನು, ನಾನು ಹೇಳ್ದಂಗೆ ಕೇಳಬೇಕು. ನೀನು ಒಬ್ಬಳೇ ಈ ಮನೆ ಯಜಮಾನಿ ಅಂದ್ಕೊಂಡು ನಿನಗೆ ತಿಳ್ದಂಗೆ ನೀನು ಮಾಡೋಕ್ಕೆ ಇದೇ ನಿಮ್ಮ ಅಪ್ಪನ ಮನೆ ಮಾಡ್ಕೊಂಡಿದ್ದೀಯೇನೆ? ಹೆಂಗೆ ಊಟಕ್ಕೆ ಹಾಕಿದೆ ಇವತ್ತು? ಅವ್ರಿಗೆ ಊಟಕ್ಕೆ ಹಾಕಿದೆಯಲ್ಲ ಇವತ್ತು ನೀನು ಕೂಡು ತಿನ್ಕೂಡ್ದು. ಅಡುಗೆ ರೂಮಿನ ಬೀಗ ಬೀಗ ಹಾಕ್ತೀನಿ. ಹಾಂ, ಮಾಡ್ತೀನಿ ಲೋಡಿ ಮುಂಡೆ. ಹೆಂಗಿಷ್ಟು ನಿನ್ನ ನನ್ನ ಭಯ ಇಲ್ದಲೇ ನೀನು ಇಷ್ಟೆಲ್ಲ ಮುಂದುವರಿತಿ ಅಂದರೆ ನೀನು ನನಗೆ ಬಿಡೋಕ್ಕಾಕತ್ ನಾನು? ಏ ಆಳದವ ಹುಡುಗ್ರ, ಹೇಳಿದ್ದಿಲ್ಲೇನ್ರ ನೀರು ತಂದಾಕಿ ಆಮೇಲೆ ಕೂಳ್ತೀನಿ ಅಂತ್ರಿ ಅಂತ. ಅಲ್ಲೇ ಅಷ್ಟು ಬೇಗ ನಿಮಗೆ ಹೊಟ್ಟಸ್ಕೊಂಡು ಏನು ಸೊತ್ಗೆ ಹೋಗ್ತಿದ್ರೆ ಅಲ್ಲೇ ತುರ್ಕ ಕುಂತಿದ್ದೀರ. ಎದ್ದು ಗಡಗಡ ಬರ್ರ, ಬಂದು ನೀರು ತಂದಾಕ್ರಿ. ನಿಮಗೆ ಚರ್ಮ ಚರ್ಮ ಸುಲಿತೀನಿ ಬರ್ರಿ ಇಲ್ಲಿ. ಹಾಂ, ನಿಮಗೂ ಅಷ್ಟು ದಿಮಾಕ್ ಬಂದ್ಬಿಟ್ಟತ್ತೆ. ನಾನು ಅಂದರೆ ಈ ಮನೆಗೆ ಬೆಲೆನೇ ಇಲ್ಲ, ಅಷ್ಟು ಸದರ ತಕೊಂಬಿಟ್ಟಾರೆ. ಹಾಂ, ಹೆಂಗ ಕೋಳಿ ಇಟ್ಟದಾಳಲ್ಲ ಈ ಗಂಟ್ಲು ಮಟ್ಟ ನುಂಗಿ ಬರ್ರಿ, ಮಾಡ್ತೀನಿ ನಿಮಗೆ.
ಅತ್ತೆ ಬೇಜಾರು ಮಾಡ್ಕೊಂಬೇಡ ಬಿಡತ್ತೆ, ನಮ್ಮಿಂದನೇ ನೀನು ಬಯಸ್ಕೊಂಡಂಗಾತು ಇವತ್ತು ಅಮ್ಮಮ್ಮನ ಹತ್ರ.
ಅಯ್ಯೋ, ಏನು ಬೇಜಾರಿಲ್ಲ ಬಿಡಪ್ಪ, ಇದೇ ನನಗೇನು ಹೊಸ್ತಲ್ಲ. ಊಟ ಮಾಡಿರಿ ನೀವು. ಯಾರ ಏನನ ಅಂದ್ಕೊಂಡ್ಲಿ, ನಾವು ಬದುಕಿರೋದೇ ಹೊಟ್ಟೆಗಾಗಿ. ಅದು ಊಟ ಇಲ್ದಲೆ ಯಾವ ಮನುಷ್ಯರು ಇರೋಕ್ಕಾಗಲ್ಲ, ಏನಿಲ್ಲ. ನೀವು ಹೊಟ್ಟೆ ತುಂಬ ಊಟ ಮಾಡಿರಿ, ಆಮೇಲೆ ಕೆಲಸ ಮಾಡೋಕ್ಕೂ ಶಕ್ತಿ ಬೇಕಾ ಬೇಡ? ಊಟ ಮಾಡಿ ಆಮೇಲೆ ಉಳ್ದಿದ್ದ ಕೆಲಸ ಮಾಡುವಂತ್ರಿ.
ಅಯ್ಯಪ್ಪ, ಸಾಕು ಸಾಕು ತಪ್ಪ, ಮನೆ ಕೆಲಸ ಎಲ್ಲ ಮಾಡಿ, ಹುಡುಗರನ್ನ ಕಳಿಸಿ, ನನ್ನ ಗಂಡನ ಕಳಿಸಿ, ನಾನು ಉಣ್ಣೋ ಅಷ್ಟೊತ್ತು 12 1 ಗಂಟೆ ಆಗೋಕತ್ತೆ. ಯಾರಿಗೆ ಬೇಕು ಈ ಮನೆ ಮಂತಾನ ಕಾಪುರ? ಅಯ್ಯೋ, ಈ ಕೂಡ್ತೀನಿ ನಾನು ಅಂತ ಕುತ್ಕೊಂಡಿನಿ. ಪರಮಾತ್ಮ. ಲೋಲಂದು ಅಕ್ಕ, ಲೋಲಂದು ಅಕ್ಕ, ಇದ್ದೀರಾ ಒಳಗೆ? ಅಯ್ಯಪ್ಪ, ಯಾರೋ ಬಂದ್ರು ಕಾಣ. ಈಗ ಭಗವಂತ ದೇವ್ರೆ ಅಂತ ಉಣ್ಣ ಕುತ್ಕೊಂಡೆ. ಅಯ್ಯೋ, ಯಾರೋ ಈಗಲೇ ಒಕ್ಕರ್ಸ್ಬೇಕೆ? ನಾನು ಉಣ್ಬೇಕಾರೆ ಬರ್ಬೇಕದು. ನಾನು ಉಣ್ಣೋದಲ್ದೆ ಇನ್ನು ಇವ್ರಿಗೆ ಬಂದರಿಗೂ ಉಣ್ ಬರ್ರಿ ಅಂತ ಎಲ್ಲಿ ಉಣ್ಣ ಕೊಡೋಣ? ತಡಿ, ಮಾಡ್ತೀನಿ. ಇಲ್ಲಿ ಬಚ್ಚಿಟ್ರೆ ಯಾರಿಗೂ ಕಾಣಲ್ಲ. ಈಗ ಎದ್ದೋಗಿ ಅಡುಗೆ ಮನೆಗಿಟ್ಟು ಮತ್ತೆ ತಕೊಂಬಂದು ಯಾರು ಊಟ ಮಾಡ್ತಾರೆ? ಇಲ್ಲಿ ಇಟ್ಬಿಟ್ರೆ ಅವ್ರು ಹೋದ ತಕ್ಷಣ ಹೊಟ್ಟೆ ತುಂಬ ಉಂಡು ಹಂಗೆ ಮಲ್ಕೊಂಬಿಡ್ತೀನಿ. ಯಾರು ಒಳಗೆ ಬರ್ರಿ, ಐದೀನಿ.
ಏ ಲೋಲಂದು ಅಕ್ಕ, ನಾನು ಆಗ್ಲಿಂದ ನಿಮ್ಮನ್ನ ಮಾತಾಡ್ಸಿ ಮಾತಾಡ್ಸಿ ಸಾಕಾಯ್ತು. ಏನು ಒಳಗೆ ಏನು ಕೆಲಸ ಮಾಡ್ತಿದ್ರಾ ನೀವು?
ಮುಬಿನ, ಬಾ ಬಾ, ಒಳಗ್ ಬಾ. ಹಂಗೇನಿಲ್ಲ, ಸ್ವಲ್ಪ ಹಿಂಗೆ ಇರ್ತಾವಲ್ಲ ಒಳಗೆ. ಅದು ಹಿಂದೆ ಇದ್ನಲ್ಲ, ನೀನ್ ಮಾತಾಡ್ಸಿದ್ ನನಗೆ ಕೇಳೇ ಇಲ್ಲ. ಬಾ ಮುಬಿನ, ಕೂತ್ಕೋ. ಏನು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದೀಯಾ?
ಏನಿಲ್ಲ ಲೋಲಂದು ಅಕ್ಕ, ನಮ್ಮದು ಮರ್ದು ಇದಾರಲ್ಲ, ಅವರು ಕೆಲಸಕ್ಕೆ ದುಕಾನಿಗೆ ಹೋದರು. ನಾನು ಮನೇಲಿ ಒಬ್ಬಳೇ ಇದ್ನಲ್ಲ, ನಮ್ಮದಕ್ಕೆ ತುಂಬ ಬೇಜಾರಾಗ್ತಿತ್ತು. ಅದಕ್ಕೆ ನಿಮ್ಮನ್ನು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀವು ನಾಷ್ಟ ಆಯ್ತಾ ನಿಮ್ಮದು?
ನಾಷ್ಟ? ಓ, ಆಯ್ತು ಮುಬಿನ. ನಿಂದಾಯ್ತಾ? ಕುತ್ಕೋ ಬಾ, ನಿಂತ್ಕೊಂಡೇ ಮಾತಾಡ್ತೀಯವ. ಕುತ್ಕೋ ಬಾ ಒಂದ್ ಸ್ವಲ್ಪ ಹೊತ್ತು.
ಲೋಲಂದು ಅಕ್ಕ, ನಿಮ್ಮದು ಘರ್ ಬಹುತ್ ಅಚ್ಚಾ ಹೈ.
ಹೌದಾ? ನಮ್ಮನೆ ಅಷ್ಟು ಚೆನ್ನಾಗೈತಾ? ಅಯ್ಯೋ ಮುಬಿನ, ಮನೆ ಕಟ್ಸಕ್ಕೆ ಎಷ್ಟು ಕಷ್ಟಪಟ್ಟಿನಿ ಗೊತ್ತೇ? ಎಷ್ಟು ಸಂಘ ಸಾಲ ಮಾಡೀನಿ, ಬ್ಯಾಂಕ್ನಾಗ ಸಾಲ ಮಾಡಿದ್ದೀನಿ. ನಮ್ಮದು ಹಳೇ ಮನೆ ಇತ್ತು, ಅದನ್ನೆಲ್ಲ ಕೆಡವಿ ಈಗ ಇದನ್ನೆಲ್ಲ ಹೊಸ ಡಿಸೈನ್ ಅಂತ ಈ ಥರ ಕಟ್ಸಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ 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 ಐತಲ್ಲ, ಇದು ಬಾವಿ. ಇಲ್ಲಿಂದನೇ ನಾವು ನೀರು ಅದೆಲ್ಲ ತಗೊಳೋದು. ಯಾಕಂದ್ರೆ ಬಾವಿ ನೀರು ಕುಡಿದ್ರೆ ಆರೋಗ್ಯಕ್ಕೆ ಭಾರಿ ಒಳ್ಳೇದಂತೆ. ಅದಕ್ಕೆ ಒಂದು ಬಾವಿ ತೋಡಿಸ್ದೆ. ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು, ಮ್ಯಾಲ್ ಮರ ಕಾಣ್ತೈತೆ ನೋಡು. ಆ ಮರ ನಾನೇ ಕಷ್ಟಪಟ್ಟು ಅವಾಗ ಹಾಕಿದ್ದೆ. ಈಗ ಇಷ್ಟು ದೊಡ್ಡದಾಗೈತೆ.
ಅಯ್ಯೋ, ಇರ್ಲಿ ಲೋಲಂದು ಅಕ್ಕ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡೋಣ. ಕುತ್ಕೊಳ್ಳಿ ಈಗ.
ಮುಬಿನ, ಕುತ್ಕೊಳಕಿದ್ದಿತ್ತೆ. ಮನೆ ಬಗ್ಗೆ ಯಾರಾನ ಕೇಳಿದ್ರು ಅಂದ್ರೆ ನನಗೆ ತಡ್ಕೊಳಕ್ಕಾಗಲ್ಲ ಮುಬಿನ. ಯಾಕಂದ್ರೆ ನಾನು ಅಷ್ಟು ಕಷ್ಟಪಟ್ಟು ಈ ಮನೆ ಕಟ್ಟಿದ್ದೀನಿ. ಆ ಕಷ್ಟದ ಫಲ ಇವತ್ತು ಈ ಮನೆ ಅಷ್ಟು ಚೆನ್ನಾಗಿರೋದಕ್ಕೆ ಎಲ್ಲರೂ ಕೇಳ್ತಿರ್ತಾರ. ನನಗೇನೋ ಒಂಥರ ಸಂತೋಷ.
ಹೌದೌದು, ಯಾರು ತುಂಬ ಕಷ್ಟಪಟ್ಟು ನಿಯತ್ನಿಗೆ ಯಾವ್ದಾನ ಒಂದು ತಗೊಂಡಿರ್ತಾರಲ್ಲ, ಅವರಿಗೆ ಭಾಳ ಬಹುತ್ ಖುಷಿ ಖುಷಿ ಆಗ್ಬಿಡುತ್ತೆ. ಹಂಗೆ ನಿಮಗೂ ಆಗಿದೆ. ಆದರೂ ಈ ಮನೆ ತುಂಬ ಚೆನ್ನಾಗಿದೆ ಲೋಲಕ್ಕ.
ಅಯ್ಯೋ ಮುಬಿನ, ಈ ಮನೆ ಕಟ್ಟಬೇಕಾದ್ರೆ ನನ್ನ ಮೈಯಾಗ ನೀರು, ರಕ್ತ ಅನ್ನೋದು ಕಣ ಕಣ ಕಣದಲ್ಲೂ ಹಂಗೆ ಭೂಮಿಗೆ ಹರಿದು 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 ಹೋಗೈತೆ ಗೊತ್ತಾ? ಅದ್ರದ್ದು ಶ್ರಮ ಯಾರಿಗೂ ಗೊತ್ತಾಗಲ್ಲ. ಇವತ್ತು ನನ್ನ ಮನೆ ಹಿಂಗಿರೋದಕ್ಕೆ ಎಷ್ಟೋ ಜನ ಹೊಟ್ಟೆ ಹೊಟ್ಟೆ ಉರ್ಕಂತಾರೆ. ಅದು ಬೇರೆ ಯಾರು ಅಲ್ಲ, ಬರೀ ನಮ್ಮ ಸಂಬಂಧಿಕರೇ ಹಂಗೆ ಮಾಡೋದು. ಏನ್ ಮಾಡೋಕ್ಕಾಗುತ್ತೆ? ನಾವು ಉಂಡ್ರು ಸಹಿಸಲ್ಲ, ಒಂದು ಏನಾನ ಮಾಡಿದ್ರು ಸಹಿಸಲ್ಲ.
ಅಂತ ಕೆಟ್ಟ ಜನ ಇದ್ದಾರೆ.
ಹೌದು ಲೋಲಂದು ಅಕ್ಕ, ತುಂಬ ಕೆಟ್ಟ ಜನ ಇರ್ತಾರೆ. ಅದರಲ್ಲೂ ಸಂಬಂಧಿಕರು ಅಂತ ಹೇಳ್ತೀವಲ್ಲ, ಅವರೇ ತುಂಬ ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳೋದು ಜಾಸ್ತಿ. ಏನು ಮಾಡೋಕ್ಕಾಗುತ್ತೆ? ಹೆಂಗೋ ಬಿಡ್ರಿ, ನನಗೆ ಕಷ್ಟಪಟ್ಟಿದ್ದಕ್ಕೂ ತುಂಬ ಚೆನ್ನಾಗಿ ಸುಖವಾಗಿ ನೆಮ್ಮದಿಯಾಗಿದ್ದೀರಲ್ಲ.
ಅಯ್ಯೋ, ಇದೆಲ್ಲ ನನ್ನಿಂದನೇ ಸಾಧ್ಯ ಆಗಿದ್ದು. ನನ್ನ ಗಂಡ ನನ್ನ ನೆಚ್ಕೊಂಡಿದ್ರೆ ಆಗ್ತಿರ್ಲಿಲ್ಲ. ಯಾವ್ದಕ್ಕೂ ಮುಂದೆ ಬಿದ್ದು ಮಾಡಲ್ಲ, ಎಲ್ಲ ನಾನೇ ಮಾಡೋದು ನಮ್ಮ ಮನೆಗೆ. ಏನ್ ಮಾಡಕ್ಕಾಗತ್ತೆ? ಹಣೆ ಬರ. ಅವು ಗಂಡಸ್ರು ಹಂಗೆ ಮಾಡ್ತಾರಂತ ನಾವ್ ಹಂಗೆ ಮಾಡ್ಕೊಂಡು ಹೋದ್ರೆ ಎಲ್ಲ ನನ್ನ ಜೀವನ ಆಕತ್ತಾ ಅಂತೇಳಿ ನಾವೇ ಎಲ್ಲ ಮಾಡ್ಬೇಕಲ್ಲ.
ಹೌದು ಹೌದು ಲೋಲಕ್ಕ, ನೀವು ಹೇಳೋದು ನಿಜ. ಅಕ್ಕ, ಏನೋ ಸ್ಮೆಲ್ಲು ಕಣಕ್ಕ. ಇದು ಚಿಕನ್ ಸಾರು ಸ್ಮೆಲ್ ಬಂದಂಗೆ ಬರ್ತಾ ಇದೆ.
ಚಿಕನ್ ಸಾರು? ಏ, ಎಲ್ಲದ ನಮ್ಮನೆ ಚಿಕನ್ ಸಾರು? ಇವತ್ತು ಗುರುವಾರ ಬೇರೆ, ನಾವು ವಾರ ಮಾಡ್ತೀವಿ. ಹಂಗಾಗಿ ನಾವು ಇವತ್ತು ತಿನ್ನಲ್ಲ. ಸೋಮವಾರ ಶಿವಂದು, ಮಂಗಳವಾರ ಮಾರಮ್ಮಂದು, ಹಂಗೆ ಒಂದೊಂದು ದಿನ ಒಂದೊಂದು ದೇವ್ರನ್ನ ಪೂಜೆ ಮಾಡ್ತೀವಿ. ನಾವು ಯಾವತ್ತೂ ಚಿಕನು ಮಟನು ತರೋದೇ ಇಲ್ಲ ನಮ್ಮ ಮನೆಗೆ. ಅಪರೂಪ, ಯಾವಾಗೋ ಒಮ್ಮೆ, ಅದು ಹಬ್ಬ ಹರಿದಿನ ಅಂದ್ರೆ ಯಾವಾಗೋ ತರೋದು ನಾವು ಚಿಕನು ಮಟನ್ನ.
ಅಯ್ಯೋ ಇಲ್ಲ ಲೋಲಂದಕ್ಕ, ನನ್ನ ಮೂಗು ಸುಳ್ಳು ಹೇಳೋದಿಲ್ಲ. ಯಾಕೆಂದ್ರೆ ನಾವು ಚಿಕನ್ನು ಮಟನು ಅಂತ ಯಾವಾಗಲೂ ಮಾಡ್ತಾನೆ ಇರ್ತೀವಲ್ಲ, ನನ್ನ ಮೂಗು ನಾಯಿಗಿಂತ ಶಾರ್ಪು ಗೊತ್ತಾ? ನಾವು ಎಲ್ಲೇ ಇದ್ರೂ ಆ ಸ್ಮೆಲ್ನ ಹಂಗೆ ಗಬಕ್ಕನ ಕಂಡು ಬಿಡ್ತೀನಿ, ಅಷ್ಟು ಶಾರ್ಪ್ ಐತೆ ನನ್ನ ಮೂಗು.
ಏನೋ ಇರ್ಬೋದೇನಪ್ಪ. ನಮ್ಮ ಮನೆಯಾಗಲ್ಲ, ಎಲ್ಲ ಪಕ್ಕದ ಮನೆಯವ್ರು ಮಾಡಿರ್ಬೇಕು, ಆ ಸ್ಮೆಲ್ ಬರ್ತೈತೆ ಅನ್ಸುತ್ತೆ.
ಹೌದಾ? ಇದ್ರೂ ಇರ್ಬೋದೇನಪ್ಪ. ಲೋಲಂದು ಅಕ್ಕ, ನೀವು ಬೇಜಾರಾಗಲ್ಲ ಅಂದರೆ ಒಂದು ಕೇಳ?
ಅಯ್ಯೋ, ಅದಕ್ಕೇನು ಕೇಳು ಮುಬಿನ, ನನ್ನ ಕೈಲಾದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನವ. ಅಂತ್ರಲ್ಲೆಲ್ಲ ಏನೈತೆ, ಹೇಳೋದೇನು?
ಏನಿಲ್ಲ ಲೋಲಂದು ಅಕ್ಕ, ನಮ್ಮನೇಲಿ ಕೊತ್ತಂಬರಿ ಖಾಲಿ ಆಗ್ಬಿಟ್ಟಿತ್ತು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಮೆಂತೆ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ಇದೆಲ್ಲ ಸ್ವಲ್ಪ ಬೇಕಿತ್ತು ಲೋಲಂದು ಅಕ್ಕ. ನೀವು ಅವತ್ತು ಹೇಳಿದ್ರಲ್ಲ, ಏನು ಬೇಕಿದ್ರು ಕೇಳು, ನಮ್ಮ ಮನೆಯಲ್ಲಿ ಕೊಡ್ತೀನಿ ನಾನು ಅಂತ. ಅದಕ್ಕೆ ನಿಮ್ಮ ನೆನಪಾತಲ್ಲ, ಹಂಗೆ ನಿಮ್ಮನ್ನು ಮಾತಾಡ್ಸ್ದಂಗೆ ಆಗುತ್ತೆ, ಇಸ್ಕೊಂಡು ಹೋದಂಗೂ ಆಗುತ್ತೆ ಅಂತ ಬಂದೆ. ಬೇಜಾರಾಗಬೇಡಿ, ಸ್ವಲ್ಪ ಕೊಡ್ರಿ. ನಮ್ಮ ಮರಂದು ನಾ ಈಗ ಮಟನ್ ತರೋಕ್ಕೆ ಹೋಗಿದ್ದಾರೆ. ಹಂಗೆ ಆ ದುಕಾನ್ದು ಕೆಲಸ ಮುಗಿಸ್ಕೊಂಡು ಮಟನು ತಗೊಂಡು ಬರ್ತೀನಿ, ಬಿರಿಯಾನಿ ಮಾಡು ಅಂತ ಹೇಳಿದ್ದಾರೆ. ಮನೇಲಿ ಎಲ್ಲ ಐಟಮ್ಸ್ ಖಾಲಿ ಆಗಿಬಿಟ್ಟಿದೆ. ನಾವು ಪೇಟೆಗೆ ಹೋಗಿದ್ದು ಏನು ತೊಗೊಂಬಂದಿಲ್ಲ, ಇನ್ನು ಹೊಸ್ತಾ ಬಂದಿದ್ದೀವಲ್ವಾ, ಅದಕ್ಕೆ ಸ್ವಲ್ಪ ಎಲ್ಲ ಕೊಡ್ತೀರಾ?
ಅಯ್ಯೋ, ನಾನೇನೋ ಅವತ್ತು ಬಾಯಿ ಮಾತಿ ಕೇಳಿದೆ, ಇವಳು ಹಂಗೆ ಕೇಳಕ್ ಬಂದಿದ್ದಾಳಲ್ಲಪ್ಪ. ಎಷ್ಟೊಂದು ಐಟಮ್ಸ್ನ ಇವು ಹೆಂಗ್ ಕೊಡೋದು ನಾನೀಗ?
ಲೋಲಂದಕ್ಕ, ಲೋಲಂದಕ್ಕ, ಏನೋ ಯೋಚನೆ ಮಾಡ್ತಿದ್ದೀರಲ್ಲ?
ಏನಿಲ್ಲ ಮುಬಿನ, ಅಯ್ಯೋ ನಮ್ಮನೆಗೆ ನಿನ್ನೇನೋ ಮೊನ್ನೆ ನಮ್ಮ ಮನೆಯವರು ಎಲ್ಲ ಸಂತೆ ಮಾಡ್ಕೊಂಡ್ ಬಂದಿದ್ರು. ಮೊನ್ನೆನೇ ನೀನು ಒಂದು ಮಾತು ಕೇಳ್ಬೇಕ ಬೇಡ, ಎಲ್ಲ ತೆಗೆದು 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 ಕೊಟ್ಬಿಡ್ತಿದ್ದೆ. ಆದ್ರೆ ಇವತ್ತು ಎಲ್ಲ ಖಾಲಿ ಆಗ್ಬಿಟ್ಟದವೆ. ನಮ್ಮ ಮನೆಗೂ ಮಸಾಲೆ ಗಿಸಾಲೆ ನಾವೇನು ಜಾಸ್ತಿ ತರಲ್ಲ, ಹಂಗಾಗಿ ಮಸಾಲೆ ಅಂತೂ ಯಾತದಿಲ್ಲ ನಮ್ಮ ಮನೆಗೆ. ಇನ್ನು ಕೊತ್ತಂಬರಿ, ಪುದೀನ, ಮೆಂತೆ ಅವೆಲ್ಲ ನಾವೇನು ಇಟ್ಕೊಳಲ್ಲ ಮನೆಗೆ. ಯಾಕಂದ್ರೆ ನಮ್ಮ ಮನೆಗೆ ಅವೇನು ಅವಶ್ಯಕತೆನೇ ಇಲ್ಲಲ್ಲ. ಏನೋ ಕೊತ್ತಂಬರಿ ಬೇಕಂದ್ರೆ ನಾನು ಅವ್ರವ್ರ ಮನೆಗೆ ಒಂದ್ಸರಿ ಯಾವಾಗನೇ ಇಸ್ಕೊಂತೀನಿ ಸಾರಿಗೆ ಏನಕನ ಬೇಕಂದ್ರೆ. ಈ ಪುದೀನ ಮೆಂತೆ ಅಂತೂ ನಾನು ಯಾವಾಗೋ ಅಪರೂಪ ತರೋದು. ಬೇಜಾರಾಗಬೇಡ ಮುಬಿನ, ಇದ್ದಿದ್ರೆ ಅಯ್ಯೋ ಸತ್ಯವಾಗ್ಲೂ ಕೊಡ್ತಿದ್ದೆ ಮುಬಿನ. ಇಲ್ಲ ಮನೆಗೆ.
ಅಯ್ಯೋ ಹೌದಾ ಲೋಲಂದು ಅಕ್ಕ, ನಾನು ಇದೆ ಅಂದ್ಕೊಂಡು ಬಂದೆ. ಇರಲಿ ತಗೊಳ್ರಿ, ನಮ್ಮ ಯಜಮಾನ್ರಿಗೇನೆ ನಾನು ಫೋನ್ ಮಾಡಿ ಹೇಳ್ತೀನಿ, ಅವರು ಅಲ್ಲಿಂದನೇ ತೊಗೊಂಬರಕ್ಕೆ. ಪಾಪ ಇದ್ದಿದ್ರೆ ನೀವು ಕೊಡ್ತಿದ್ರಿ ಅವತ್ತೇ, ಎಷ್ಟು ಚೆನ್ನಾಗಿ ಏನು ಬೇಕಿದ್ರು ಕೇಳಮ್ಮ ಕೊಡ್ತೀನಿ ಅಂತ ಹೇಳಿದ್ದೀರಾ. ಪಾಪ ಇಲ್ಲ ಅಂತಿರಲಿಲ್ಲ ನೀವು. ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ಯಜಮಾನ್ರಿಗೆ ಹೇಳ್ತೀನಿ ಇವಾಗ ತೊಗೊಂಬನ್ರಿ ಎಲ್ಲ ಅಂತ.